ಇನ್ನು ಜೆಡಿಎಸ್ ಬಿಜೆಪಿ ಅಭ್ಯರ್ಥಿ Puttanna ಒಂದು ಲೆಕ್ಕದಲ್ಲಿ ಗೆದ್ದಿದ್ದು, ಜೊತೆಗೆ ಜೆಡಿಎಸ್ ಬಿಜೆಪಿ ಅಭ್ಯರ್ಥಿ ಸೋತಿದ್ದು, ಈ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಕೂಡ ಚರ್ಚೆ ಆಯಿತು. ಸಿಎಂ ಇದಕ್ಕೆ ಸಂಬಂಧಪಟ್ಟಂಗೆ ಪ್ರಸ್ತಾಪ ಮಾಡಿದರು. BJP JDS ಏನೇ ಲಾಗ ಹಾಕಿದರೂ ಕೂಡ ಗೆಲ್ಲೋಕ್ಕಾಗಲಿಲ್ಲ, Puttanna ಇಲ್ಲಿ ಗೆದ್ದರು. Puttanna ಗೆಲುವು ಬಿಜೆಪಿ ಜೆಡಿಎಸ್ಗೆ ಮಾರ್ಗಸೂಚಿ ಆಗಬೇಕು ಅನ್ನುವಂಥ ಮಾತನ್ನು ಹೇಳಿದರು ಸಿಎಂ. ಇದನ್ನು ನಾನು ಹೇಳಿದ್ದಲ್ಲ, ಕುಮಾರಸ್ವಾಮಿ ಹೇಳಿದ್ದು ಅಂತ ಕೂಡ ಸೇರಿಸಿದರು.
28ಕ್ಕೆ 28 ಗೆಲ್ತೀವಿ ಅಂತ ಸುಳ್ಳು ಹೇಳಕ್ ಹೋಗಲ್ಲ.
ನಾವು 25 ಗೆದ್ದವರು 28 ಗೆಲ್ತೇವೆ ಅಂತ ಹೇಳಿದ್ದೇವೆ.
ಹಾ ಹಾ ಅದೇ ಗೊತ್ತಾಗ್ಲಿ, ಗೊತ್ತಾಗ್ತಲ್ಲ Puttanna ಎಲೆಕ್ಷನ್,
ಆಯ್ತಾಯ್ತು, ಗೆಲ್ರಿ.
ನೀವು ಹೇಳುದೆಲ್ಲ ಸತ್ಯ ಅಂತ ಹೇಳುದು ನೀವು ಕೇಳಿ.
Puttanna ಎಲೆಕ್ಷನ್ ಗೊತ್ತಾಯ್ತಲ್ಲಪ್ಪ.
Puttanna ಗೆದ್ದಿರೋದು ವೈಯಕ್ತಿಕ ಗೆಲುವು.
ಪುಟ್ಟಣ್ಣವರ ಎಲೆಕ್ಷನ್ ನಡೀತಲ್ಲ ಈಗ ಟೀಚರ್ಸ್
ಸಭಾಪತಿಯವರೇ, Puttanna ಹೇಳಿ ಸರ್, Puttanna ಜೆಡಿಎಸ್ ಅಲ್ಲೂ ಗೆದ್ದಿದ್ದಾರೆ,
ಕಾನ್ಸ್ಟಿಟ್ಯೂನ್ಸಿ ರಾಜಕೀಯವಾಗಿ ಪ್ರಜ್ಞೆ ಇರೋರು ಓಟ್ ಹಾಕಿರ್ತಕ್ಕಂಥದ್ದು. ಇಬ್ರು ಸೇರ್ಕೊಂಡಿದ್ರಿ, ಜೆಡಿಎಸ್ ಬಿಜೆಪಿ ಇಬ್ರು ಸೇರ್ಕೊಂಡಿದ್ರಿ, ಗೊತ್ತಾಯ್ತಾ?
Puttanna ಜೆಡಿಎಸ್ ಅಲ್ಲೂ ಗೆದ್ದಿದ್ದಾರೆ, ಕಾಂಗ್ರೆಸ್ ಅಲ್ಲೂ ಗೆದ್ದಿದ್ದಾರೆ. Puttanna ಅವ್ರ ಗೆಲುವು ವೈಯಕ್ತಿಕ, ನಿಮ್ಮ
ಸರಿ ಬಿಡಿ, ಆಯ್ತು.
ಇಬ್ರು ಸೇರ್ಕೊಂಡಿದ್ರಿ.
ಪಾರ್ಟಿದಲ್ಲ ಅದು.
ಆದ್ರೂ ಕೂಡ ಪುಟ್ಟಣ್ಣವರು 1506 ಮತಗಳ ಅಂತರದಿಂದ ಗೆದ್ದಿದ್ದಾರೆ. 1506 ಮತಗಳಿಂದ ಗೆದ್ದಿದ್ದಾರೆ.
ಆಯ್ತು, 25 ಗೆಲ್ರಿ, 20 ಗೆಲ್ರಿ, ಒಟ್ಟೆಲ್ಲ ಕೂಡಿ ಗೆಲ್ರಿ.
ಜನ ನಿಮಗೆ ಪರ್ಮನೆಂಟ್ ಆಗಿ ವಿರೋಧ ಪಕ್ಷದಲ್ಲಿ ಇರಿ ಅಂತ ಹೇಳಿದ್ದಾರೆ.